ಹುಡುಗಿರನ್ನ ಚುಡಾಯಿಸೋ ಬೀದಿ ಕಾಮಣ್ಣರು ಇನ್ಮುಂದೆ ಹುಷಾರ್. ಅಪ್ಪಿತಪ್ಪಿ ಹೆಣ್ಮಕ್ಳಿಗೆ ಕಾಟ ಕೊಟ್ರೆ ರೌಡಿ ಶೀಟರ್ ಓಪನ್ ಆಗುತ್ತೆ. ನಿನ್ನೆ ಹುಬ್ಬಳ್ಳಿಯಲ್ಲಿ ಬಾಲಕಿಯರನ್ನ ಬೆನ್ನತ್ತಿ ಹೋದವರಿಗೆ ಖಾಕಿ ಶಾಕ್ ಕೊಟ್ಟಿದೆ.
ಒಬ್ಳೆ ಹುಡುಗಿ ಇದ್ದಾಳೆ ಅಂತ ಹಾದಿ ಬೀದಿಲಿ ಕಾಟ ಕೊಟ್ಟಿದ್ದೇ ಕೊಟ್ಟಿದ್ದು. ನಾನೇ ರೋಮಿಯೋ, ನಾನೇ ಮಜ್ನು ಅಂತ ಹಾದಿ ಬೀದಿಲಿ ಚುಡಾಯಿಸಿದ್ದೇ ಚುಡಾಯಿಸಿದ್ದು. ಆದ್ರೀಗ ಹೇಗೆ ಮುಖ ಮುಚ್ಕೊಂಡು ನಿಂತಿದ್ದಾರ್ ನೋಡಿ. ಹೆಣ್ಮಕ್ಳನ್ನ ಓಡಿಸಿಕೊಂಡು ಹೋಗುವಾಗ ಇದ್ದಂಥ ಪೊಗರು ಈಗ ಮೆತ್ತಗಾಗ್ ಹೋಗಿದೆ. ಬೈಕ್ ಮೇಲೆ ಕುತ್ಕೊಂಡು ಫಾಲೋ ಮಾಡ್ತಿದ್ದವರ ಕೈಗೆ ಕೋಳ ಬೀಳ್ತಿದ್ದಂತೆ ಐವರು ಮನ್ಮಥರ ನರ ನಾಡಿಗಳೆಲ್ಲ ಅದುರಿ ಹೋಗಿವೆ. ಅಪ್ರಾಪ್ತ ಬಾಲಕಿಗೆ ಬೀದಿ ಕಾಮಣ್ಣರ ಕಾಟ. ನ್ಯೂಸ್ ಏಟೀನ್ ವರದಿಯ ಬೆನ್ನಲ್ಲೇ ಐವರ ಕೈಗೆ ಕೋಳ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಬೀದಿ ಕಾಮಣ್ಣರ ಹಾವಳಿ ಮಿತಿ ಮೀರಿ ಹೋಗಿದೆ. ಒಂಟಿ ಹೆಣ್ಮಗಳು ಶಾಲೆಗೆ ಹೋಗೋದಕ್ಕೂ ಹೆದರೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಳೆ ಹುಬ್ಬಳ್ಳಿಯ ಶರಾವತಿ ನಗರದಲ್ಲಿ ಅಪ್ರಾಪ್ತಿಯ ಬೆನ್ನು ಬಿದ್ದಿದ್ದ ಕಾಮುಕರು ಬೆಂಬಿಡದೆ ಕಾಡ್ತಾ ಇದ್ರು. ಸ್ಥಳೀಯರು ಹೆದರಿಸಿದ್ರು, ಕ್ಯಾರೆ ಎನ್ನದೆ ಫಾಲೋ ಮಾಡಿದ್ರು. ಈ ಬಗ್ಗೆ ನ್ಯೂಸ್ ಏಟೀನ್ ವರದಿ ಪ್ರಸಾರ ಮಾಡ್ತಿದ್ದಂತೆ ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ಸಿಸಿಟಿವಿ ದೃಶ್ಯ ಆಧರಿಸಿ ಫೀಲ್ಡ್ಗೆ ಇಳಿದ ಪೊಲೀಸರು ಶಂಭು ತಡಸ ಹಾಗೂ ಮೆಹಬೂಬ್ ಹಿತ್ತಲಮನಿ ಅನ್ನೋರನ್ನ ಲಾಕ್ ಮಾಡಿದ್ದಾರೆ. ಜೊತೆಗೆ ಸಹಕಾರ ನೀಡಿದ ಇನ್ನೂ ಮೂವರ ಕೈಗೆ ಕೋಳ ಹಾಕಿ ಕಂಬಿ ಹಿಂದೆ ತಳ್ಳಿದ್ದಾರೆ. ಜೊತೆಗೆ ಬೀದಿ ಕಾಮಣ್ಣರ ವಿರುದ್ಧ ರೌಡಿ ಶೀಟ್ ತೆಗೆಯುವುದಾಗಿ ಹೇಳಿದ್ದಾರೆ.
ಈ ಪ್ರಕರಣದಲ್ಲಿ ಒಟ್ಟು ಐದು ಜನರನ್ನು ಅರೆಸ್ಟ್ ಮಾಡಿದ್ದೀವಿ. ಇಬ್ಬರು ಬೈಕ್ ಮೇಲೆ ಬಂದವರು ಮತ್ತು ಮೂರು ಜನ ಪರೋಕ್ಷವಾಗಿ ಈ ಒಂದು ತಂಡದಲ್ಲಿದ್ದಂಥವ್ರು. ಐದು ಜನರನ್ನು ನಾವು ನ್ಯಾಯಾಲಯದ ಮುಂದೆ ಹಾಜರು ಮಾಡಿ ಪೊಲೀಸ್ ಕಸ್ಟಡಿ ತಗೊಂಡು ಅವರುಗಳಿಂದ ಮತ್ತೆ ಇದೇ ರೀತಿ ಏನಾದರೂ ಬೇರೆ ಚಟುವಟಿಕೆ ಮಾಡಿದಾರ ಅನ್ನುವಂಥದ್ದು ವೆರಿಫೈ ಮಾಡ್ತೀವಿ. ಮತ್ತು ಬೇರೆ ಬೇರೆ ಅವಕಾಶಗಳು ನಮಗಿದೆ. ಈ ರೀತಿ ಮಹಿಳೆಯರಿಗೆ ತೊಂದರೆ ಕೊಡೋರು ಅಥವಾ ಹೆಣ್ಮಕ್ಳಿಗೆ ತೊಂದರೆ ಕೊಡೋವಂಥವ್ರ ಮೇಲೆ ನಾವು ಗಡೀಪಾರು ಮಾಡಲಿಕ್ಕೆ ಅವಕಾಶ ಇದೆ, ಗೂಂಡಾ ಕಾಯ್ದೆ ಹಾಕ್ಲಿಕ್ಕೆ ಅವಕಾಶ ಇದೆ.
ಅರೆಸ್ಟ್ ಆಗಿರೋ ಐವರಲ್ಲಿ ಮೂವರ ಮೇಲೆ ಕ್ರಿಮಿನಲ್ ಕೇಸ್ಗಳಿದ್ದು ಬೀದಿ ಕಾಮಣ್ಣರಿಗೆ ಪೊಲೀಸರು ಬೆಂಡೆತ್ತಿ ಬಿಸಿ ನೀರು ಕಾಯಿಸಿದ್ದಾರೆ. ಒಟ್ನಲ್ಲಿ ಒಂಟಿ ಹೆಣ್ಮಗಳು ಅಂತ ಹಿಂದೆ ಬಿದ್ದವರು ಈಗ ನರಕ ನೋಡ್ತಿದ್ದು. ವಯಸ್ಸಿನ ಮದದಲ್ಲಿ ಮಾಡಬಾರದನ್ನ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಪೊಲೀಸರು ಪಾಠ ಮಾಡ್ತಿದ್ದಾರೆ. Shivarama Sundi, news eighteen Hubballi.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.